ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಓಮಿನಿ ಒಂದು ಗಾಡಿ ಕೊಟ್ಟಿದ್ರಲ್ಲ ಹಾಡಲ್ ಮಾಡಲ್ ಎಷ್ಟು ಇದೆ ಓನರ್ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ರನ್ನಿಂಗ್ ಇದೆ ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್ 2007 ಅಲ್ವಾ ರನ್ನಿಂಗ್ ಎಷ್ಟು ಆಗಿದೆ ಗಾಡಿ 2 ಲಕ್ಷ ಆಗಿದೆ 2 ಲಕ್ಷ ಉಳಿದಿದೆಯಾ ಹಾ ಇಂಜಿನ್ ಕಂಡೀಷನ್ ಚೆನ್ನಾಗಿದೆನಾ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್ ಗಾಡಿ ಟೈರ್ ಗಳು ಟೈರ್ ನಾಲ್ಕು ಟೈರ್ ಬಂದು 80% ಇದೆ ಮತ್ತೆ ಸ್ಟೆಪ್ ನಿ ಬಂದು ಒಂದು 50% ಇದೆ ಎಕ್ಸ್ಟ್ರಾ ಫಿಟ್ ಟೈರ್ ಅನ್ನು ಮಾಡಿಸಿದ್ರ ಗಾಡಿಗೆ ಏನ್ ಸರ್ ಎಕ್ಸ್ಟ್ರಾ ಫಿಟ್ ಟೈರ್ ಮ್ಯೂಸಿಕ್ ಪ್ಲೇಯರ್ ಸಬ್ ಪೂರ್ ಇತರ ಆ ತರ ಏನಿಲ್ಲ ಮಾಮೂಲಿ ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ ನಾರ್ಮಲ್ ಸಿಸ್ಟಮ್ ಅಷ್ಟೇ ಎಸ್ ಸೀಟರ್ ಗಾಡಿ ಇದು 5 ಸೀಟರ್ ಫೈವ್ ಸೀಟರ್ ಪೆಟ್ರೋಲ್ ತಾನೆ ಗಾಡಿ ಆ ಪೆಟ್ರೋಲ್ ವಿತ್ ಗ್ಯಾಸ್ ಅಪ್ರೂವಲ್ ಇದೆ ಫಿಟ್ಟೆಡ್ ಎಲ್ ಪಿ ಜಿ ಎಲ್ ಪಿ ಜಿ ಶೋರೂಮ್ ಫಿಟೆಡ್ ಹಾ ಶೋರೂಮ್ ಫಿಟೆಡ್ ಆರ್ ಟಿ ಓಕೆ ಆರ್ ಸಿ ಗಳಲ್ಲಿ ಇದೆಯಾ ಆ ಆರ್ ಸಿ ಗಳಲ್ಲಿ ಎಂಟ್ರಿ ಇದೆ ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇತರ ಇದೆ ಏನು ರಿಪೇಂಟ್ ಏನಿಲ್ಲ ಒರಿಜಿನಲ್ ಪೇಂಟ್ ಓನರ್ಶಿಪ್ ಏನು ಅಂದ್ರೆ ಓನರ್ ಎಷ್ಟು ಆಗಿದ್ರೆ ಅಂದ್ರೆ ಫೋರ್ತ್ ಫೋರ್ತ್ ಅಂತ ಆಗಿದೆ ಹ್ಮ್ ನಾನು ಫೋರ್ತ್ ಓನರ್ ಲೊಕೇಶನ್ ಎಲ್ಲಿ ಗಡಿ ಇರುತ್ತೆ ಇದು ನಂಜನಗೂಡು ನಂಜನಗೂಡು ಲೋಕಲ್ ಹೊರಗಡೆ ಐತಾ ಎಂತ